ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಮ್ಮ ತಾಯಿಯವರ ಒಂಬತ್ತನೇ ವರ್ಷದ ಪುಣ್ಯಸ್ಮರಣೆ. ನಮ್ಮ ತಾಯಿಯವರು ಎರಡು ಸಾವಿರದ ಹದಿನಾರು ಮಾರ್ಚ್ ಒಂಬತ್ತರಂದು ಸುಮಾರು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಇಂದಿಗೆ ಒಂಬತ್ತು ವರ್ಷ ತುಂಬಿದೆ. ಇಂದು ನಮ್ಮ ತಾಯಿಯವರ ಪುಣ್ಯಸ್ಮರಣೆಯನ್ನು ಮಾಡುತ್ತಿದ್ದೇವೆ. ಮೊದಲಿಗೆ ದೀಪವನ್ನು ಬೆಳಗಿಸಿ ನಮ್ಮ ತಾಯಿಯವರ ಫೋಟೋಗೆ ಹೂಗಳಿಂದ ಅಲಂಕಾರ ಮಾಡಿ ಹಾಗೂ ಹಣ್ಣು ಹಂಪಲೆಲ್ಲ ಇಟ್ಟು ಹಾಗೂ ಇಷ್ಟವಾದ ಪಾನೀಯ ಹಾಗೂ ತಿಂಡಿಯನ್ನು ಇಟ್ಟು ಪೂಜೆಯನ್ನು ಸಲ್ಲಿಸುತ್ತಿದ್ದೇವೆ. ನಮ್ಮ ತಾಯಿಯವರಾದ ಶ್ರೀಮತಿ ಚೆನ್ನುಬಾಯಿ ವಿ ಅಪ್ಪಸ್ವಾಮಿರಾವ್ ವಿಶ್ವಾಸ್ ಅವರಿಗೆ ನಾಲ್ಕು ಜನ ಗಂಡುಮಕ್ಕಳು ಮತ್ತು ಇಬ್ಬರು ಹೆಣ್ಮಕ್ಳು ಹಾಗೂ ನಮ್ಮ ತಾಯಿಯವರಿಗೆ ಮೂರು ಜನ ತಂಗಿದಿರು ಸಹ ಇದ್ದಾರೆ. ಸೊ ಈಗ ಮೂರನೇ ಮಗ ಗಣೇಶ ಅವರು ನಮ್ಮ ತಾಯಿಯವರಿಗೆ ಧೂಪಾರತಿಯನ್ನು ಮಾಡುತ್ತಿದ್ದಾರೆ. ಮಕ್ಕಳಿಗೆ ಮೊದಲನೇ ಗುರು ತಾಯಿಯೇ ಆಗಿದ್ದಾರೆ. ಸೊ ಗುರು ದೇವೋ ಭವ ಅಂತ ಹೇಳಿದ್ರು ತಪ್ಪಾಗಲಾರದು. ಈಗ ನಮ್ಮ ತಾಯಿಯವರಿಗೆ ಆರತಿಯನ್ನು ಮಾಡುತ್ತಿದ್ದಾರೆ. ಅವರಿಗೆ ಹಾಲು, ಮೊಸರು, ರಾಗಿ ಗಂಜಿ, ಅಕ್ಕಿ ಗಂಜಿ ಮತ್ತು ಥಮ್ಸಪ್ ಅಂದರೆ ತುಂಬ ಇಷ್ಟ. ಹಾಗೂ ಮೊಸರನ್ನ, ಆಮೇಲೆ ಖಾರ ಪುಡಿ ಹಾಕಿರೋ ಟೊಮೊಟೊ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟ. ಹಾಗೂ ತಾಟಿ ಲಿಂಗು ಮತ್ತು ಕೋಸಂಬರಿ ಗಂಗೆಯನ್ನು ಇಟ್ಟು ಅವ್ರಿಗೆ ಹಣ್ಣು ಹಂಪಲಿಕ್ಕಿ ಪೂಜೆಯನ್ನು ಸಲ್ಲಿಸಿದ್ದೇವೆ. ಹಾಗೂ ಎಳ್ನೀರು ಅಂದರೂ ಕೂಡ ತುಂಬಾ ಇಷ್ಟ. ಈಗ ಗಣೇಶ ಮಹಾ ಆರತಿ ಮಾಡಿದ್ದಾನೆ ನೋಡಿ, ಆರತಿ ತಗೊಂಡ. ಈಗ ಎರಡನೇ ಮಗ ರಾಮಕೃಷ್ಣ ಕೂಡ ತಾಯಿಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ. ಅವ್ರ ಎರಡನೇ ತಂಗಿ ಸ್ವಂತ ಬಾಯಿ ಕೂಡ ಪೂಜೆ ಮಾಡ್ತಿದ್ದಾರೆ. ಈಗ ಮೊದಲನೇ ತಂಗಿ ಕೃಷ್ಣಬಾಯಿ ನೋಡಿ, ಅವರು ಕೂಡ ಕಡ್ಡಿಯಿಂದ ಆರತಿ ಮಾಡಿ ನಮಸ್ಕಾರ ಮಾಡ್ತಿದ್ದಾರೆ. ಮೊದಲನೇ ತಂಗಿ ಕೃಷ್ಣಬಾಯಿ, ಇದು ಮೂರನೇ ತಂಗಿ ಭವಾನಿ ಬಾಯಿ, ಇವರು ಕೂಡ ಅವರ ಅಕ್ಕಂಗೆ ನಮಸ್ಕಾರ ಮಾಡ್ತಿದ್ದಾರೆ. ನೋಡಿ ಹೆಂಗವ್ರೆ ಅವ್ರ ತಂಗಿ, ಬೆಳ್ಳ ಬೆಳ್ಳಗೆ. ಸೊ ರಾಮಕೃಷ್ಣ ಮಾ ಆರತಿ ಮಾಡ್ತಿದ್ದಾನೀಗ.
ನೋಡಿ, ಅವ್ರಿಗೆ ಇಷ್ಟವಾದದ್ದೆಲ್ಲ ಕಾಫಿ, ಹಾಲು, ಅಕ್ಕಿ ಗಂಜಿ, ರಾಗಿ ಗಂಜಿ, ಮೊಸರು ಮತ್ತು ಥಮ್ಸಪ್ ಅಂದರೆ ತುಂಬ ಇಷ್ಟ ನಮ್ಮ ಅಮ್ಮಂಗೆ. ಇವೆಲ್ಲ ನೈವೇದ್ಯ ಇಕ್ಕಿ ಹಸುಗೆ ಹಾಗೂ ಪಕ್ ಅಂದರೆ ಕಾಕರಾಜ ಪಕ್ಷಿಗಳಿಗೆ ನೀರು ಕೊಟ್ಟು ಕೊಡ್ತೀವಿ. ನಾವು ಕೂಡ ಪ್ರಸಾದ ರೂಪದಲ್ಲಿ ಅದನ್ನು ಸ್ವೀಕರಿಸ್ತೇವೆ. ಸೊ ಈಗ ಮೊದಲನೇ ಮಗ ಮಾರ್ಕಂಡರಾವ್ ಕೂಡ ತಾಯಿಯವರಿಗೆ ಆರತಿ ಮಾಡ್ತಿದ್ದಾರೆ. ನೋಡಿ, ಎಳ್ನೀರು ಕೂಡ ಇಕ್ಕಿದ್ದೇವೆ. ಅವ್ರಿಗೆ ತುಂಬ ಇಷ್ಟ ಎಳ್ನೀರಂದರೆ. ಈಗ ಮಂಜು ಗೌರಿ ನಾವಿಬ್ಬರು ಕೂಡ ನಮ್ಮ ತಾಯಿಯವರಿಗೆ ಮೊದಲಿಗೆ ಧೂಪಾರತಿಯನ್ನು ಮಾಡುತ್ತಿದ್ದೇವೆ. ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ ಅಂತ ಈಗ ಆರತಿಯನ್ನು ಬೆಳಗ್ತಾ ಇದ್ದೇವೆ. ಸೊ ನಮ್ಮ ತಾಯಿಯವರ ಆತ್ಮಕ್ಕೆ ಶಾಂತಿ ಹಾಗೂ ಸದ್ಗತಿ ಸಿಗಲೆಂದು ಪ್ರಾರ್ಥನೆಯನ್ನು ಮಾಡುತ್ತೇವೆ. ಈಗ ನಮಸ್ಕಾರ ಮಾಡಿ ತಾಯಿದೇವಿ ಪ್ರದಕ್ಷಿಣೆ ಹಾಕಿ ತಾಯಿಯವರಿಗೆ ಅಡ್ಬೀಳ್ತಾ ಇದ್ದೇವೆ. ಮಾತೃದೇವೋಭವ ಅಂತ. ನೋಡಿ, ಅದು ಬಿದ್ದು ನಮಸ್ಕಾರ ಮಾಡಿದು. ಇಷ್ಟುವರೆಗೂ ನೀವು ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೇನಾದ್ರು ನೀವು ಹೊಸಬರಾಗಿದ್ದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಸೊ ನಮ್ಮ ಮನೆಯಲ್ಲಿ ನಮ್ಮ ತಾಯಿಯ ಒಂಬತ್ತನೇ ವರ್ಷದ ಪುಣ್ಯಸ್ಮರಣೆ ಸಿಂಪಲಾಗಿ ಮಾಡ್ತೇವೆ ನಾವು. ಎಲ್ಲರಿಗೂ ಧನ್ಯವಾದಗಳು. Thank you for watching.